ಯುವಾ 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 ಇದಕ್ಕೆ ಸುಮ್ಮ ಕಾಲೇಜ್ ಹೋಗಾಕಿಲ್ಲ ಕಾಲೇಜ್ ಹೋಗಲ್ವಾ ನಿಮಂತ ನಾನು ಕಾಲೇಜ್ ಹೋಗೋದಿಲ್ಲ ನಾನು ಓದಕ್ಕೆ ಇಷ್ಟ ಇಲ್ಲ ಅಷ್ಟೇ ಅದಕ್ಕೆ ಕೂಸು ಬಂದೈ ಕಾಲೇಜ್ ಹೋಗಬಲಂತ ಅವನ ಬೇಡಕ ತಾಯಿ ಕಾಂದನ ಕೂಲಿನ ಮಾಡಿ ಓದಿಸ್ತಿನಿ ಚೆನ್ನಾಗಿ ಓದ್ಕೋ ನಮ್ಮ ಕಷ್ಟ ನಿಮಗೆ ಬರದ ಬೇಡಕ ತಾಯಿ ಮಾತೆ ನಮ್ಮ ಕಷ್ಟ ನಿಮಗೆ ಬೇಡ ನಮ್ಮ ಕಷ್ಟ ನಿಮಗೆ ಬೇಡ ಅಂತ ಇಲ್ಲ ಅದೇನ್ ಕಷ್ಟ ಬಿಡ್ಬಿಡ ನೀನು ದಿನ ನೋಡ್ದೆ ನೀನಿಲ್ಲ ಚೆನ್ನಾಗಿ ಇದೇ ಇಲ್ಲ ಕೂಸು ಕೋಡದ ಮೂರು ಕಾಸ್ಕಾ ಪಿಷ್ಟಲು ಬೆಂಕಿ ಮಡಾನ್ ದಿನ ಗೆಯಿತಿವಿ ನೋಡು ನೋಡು ಹೆಂಗ್ ಈ ಕಷ್ಟ ಓದ್ಕೋ ಏನ್ ಯಾರು ಪಡ್ದ ಕಷ್ಟ ಪಡ್ತಿದ್ಯಲ್ವಾ ನೀನು ನೀನ್ ಏನೇ ಹೇಳಿದ್ರು ನನ್ಗೆ ಓದಕ್ ಇಷ್ಟ ಇಲ್ಲ ಅಷ್ಟೇ ನಾನು ಇಲ್ಲ ಕಾಲೇಜ್ ಹೋಗಲ್ಲ ಅರ್ಥ ಆಯ್ತಾ ನಡಿ ನಾಳಿಂದ ನಾನು ಬರ್ತೀನಿ ಕೆಲ್ಸಕ್ಕೆ ಏನೋವಾ ನನ್ ಜೊತೆ ಕೂಲಿ ಮಾಡಕ್ ಬಂದ ಬಡ್ದು ಹೇಳಕ ಬುದ್ದಿ ಚಿಕ್ಕ ನೀ ಅಲ್ಲ ಉಪ್ತೀನ ನೀರ್ ಕುಡಿತಾನ ಅಂತ ಅಂತಾರಲ್ಲ ಹಂಗ ನಿನ್ನ ಬರ್ದಂಗ ಆಯ್ತಾ ನಾ ಏನ್ ಮಾಡಾಕ ಬಾಳಾಗಿ

అల్వర్ మేల్ మర ఇక్క కుడి కరెన్ బుట్బుట్ కొతా కుడి అప్పట్ అదంతా ఫిల్టర్ నీర్ బా తర్స్కం నాన్ కుడే ఈ కుడ్కబా ఇవర్షిందే కుర ಬಂದು ಉಪ ಪಟ್ನ್ಯಾಗ ಕಾಳ ಬಾ ಬಂದು ಉಟ್ತಾನ ಹಸಿಗಿನೂ ಹಬ್ಬ ನೇ ದಿನ ಗುನಿ ನನ್ನ ನಿನ್ನ ಪಾಲಿಗೆ ಓ ಪಟೇಲ್ ಸೀತದಕ್ಕವ್ವ ಊಟ ಸೀತ ಕುಂತದವ್ವ ಹಾ ಊಟನ ಏನೋ ನೀನು ಕಾಲೇಜಲ್ಲಿ ಬಾಕ್ಸ್ ತಕೊಂಡು ತಿನ್ಕೋತಿದಲ್ಲ ಹಂಗ ಅನ್ಕೊಂಡಿದೆ ಊಟನು ಇಲ್ಲ ಪಾಠನು ಇಲ್ಲ ಕೇಸ್ ಹೊತ್ಕೊ ಟೀ ನೀರ್ ತಕೊಂಬತ್ತಾರ ಟೀ ನೀರ್ನೂ ಕಾಳ ಪುರಿವಾ ಅದು ತಿನ್ಕೊಂಡು ಹೋಗಬೇಕು ಅದೇನೋ ನಿಂಗೆ ಏನು ಕಷ್ಟ ಅಂತ ನೋಡವ ನನ್ ಸುಖನ ಇರ್ಬಿ ನಾ ಮುಂಬತ್ಕ ಓದ್ಕೊಂಡ್ರ ರಾಣಿ ಹಂಗಿರುವಂತಂದ್ರ ಗೇದೇ ಸೈತಿನಿ ಅಂದ್ರೆ ಮಾಡಕದ್ದ ನೀನ್ ನಡ ಬರ ಮಾಡ ನಡಿ ಪಟ ಪಟ್ನ ಒಟ್ಲಿ ಕೆಲಸ ಬೇರಾವ ಅಡ್ಗ ಮಾಡ್ಬೇಕು ಪಾತ್ರ ತೊಳಿಬೇಕು ತಣ್ಣ ತೊಳಿಬೇಕು ನಂಗೆ ಅಯ್ಯೋ ಮಾಡದ್ದೆ ಅದು ಸಾಂಬ್ರ ಮಾಡದ್ದೆ ಕೂಲಿ ನೂರ ರೂಪಾಯಿ ಕೊಡ್ತಾರ ಬರೀ ನೂರ ಐವತ್ ಆ ಇಲ್ಲ ನೀನು ತಾಸ ಇಲ್ಲ ಕೆಲ್ಸಕ್ ಬಂದಿದ ಹತ್ತು ಸಾವಿರ ರೂಪಾಯಿ ಕೊಡ್ತಾರ ಅಯ್ಯೋ ನಡಿ ಮಾಡದ್ದೆ ಅತ್ಲಿ ಕೆಲ್ಸ ಬಿದ್ದಾವಳ ಇವಳು ನಂಗೇ ಕೊಡಂಗಾದ್ಲು ನಿವ್ಗೆ ಅದು ಸಂಪಾದನೆ ಮಾಡ್ಕೊಟ್ರ ಸಂಘದಲ್ಲಿ ಇನ್ನೊಂದ್ ಎರಡ್ ಲಕ್ಷ ತಗೊಂಡು ನೀನಾರ ಯಾವ್ ಮಾಡ್ಕೋ ರಮಣ ಇವತ್ತು ಎಡ ಆಗತ್ತಿನ ಇರ್ತೀನಿ ಸಾಕು ಬಣ ಬರೀ ಒಂದೇ ದಿನಕ್ಕೆ ಈ ಶಿಕ್ಷಣ ಬೆಲೆ ಏನು ಅಂತಾನೂ ಗೊತ್ತಾಯ್ತು ಜೊತೆಗೆ ನಿಷ್ಕಷ್ಟ ಪಡ್ತೀಯಾ ಇದು ಗೊತ್ತಾಯ್ತು ಇನ್ಮೇಲೆ ನಿನ್ ಬೇಡ ಅಂದ್ರೂ ಕಾಲೇಜ್ ಹೋಗ್ತೀನಿ ಚೆನ್ನಾಗೂ ನಿನ್ ಕಷ್ಟ ಇದಕ್ಕೆಲ್ಲ ಒಂದ್ ಕೊಡ್ತೀನಿ ಹೋಗ್ಬರ್ತೀನಿ దిన ఒంది దిన్క ఓదన్ బెల్గ్ గొత్తగ్వైత కుసు ఓదవ చన ఓది దొడ్ వ్యక్తి అగవ